ನಾವಿಲ್ಲಿ ಪ್ಲೇ ಕಾರ್ಡ್ ಪ್ರದರ್ಶಿಸುವುದು, ಇನ್ನೊಂದು ಪ್ರದರ್ಶಿಸುವುದು, ಇವರು ಪ್ರದರ್ಶನ ಮಾಡಿದಾಗ ನೀವು ಅಲ್ಲಿ ಪ್ರದರ್ಶನ ಮಾಡುದು, ಮಾಧ್ಯಮ ನೋಡುವವರಿಗೆ ಎಲ್ಲರ ಗೌರವ ಕುಂಚಿತ ಆಗ್ಲಿ ಕುಂಠಿತ ಆಗ್ಲಿ ನಮ್ಗೆ ಎಲ್ಲಿ ಕೂಡ ಅವಕಾಶ ಬೇಡ. ಆದ ಕಾರಣ ಸಿಸ್ಟಮ್ಯಾಟಿಕ್ ಆಗಿ ಒಂದು ಉತ್ತಮ ರೀತಿಯ ಬೆಳವಣಿಗೆಯನ್ನು ತೋರಿಸುವ ಅವಕಾಶ ಇದೆ. ಸೊ ಪ್ಲೇ ಕಾರ್ಡ್ ಇದಕ್ಕೆ ಆದ ಬಹಳ ಕಟ್ಟುನಿಟ್ಟಿನ ಕ್ರಮವನ್ನು ನಾನು ಎಲ್ಲ ಇಡೀ ಯಾರು ಆ ಕಡೆ ತೋರಿಸುದು ಕೂಡ ತಗೊಳ್ತೇನೆ, ಈ ಕಡೆ ಕೂಡ ಒಮ್ಮೆ ಅದಕ್ಕೆ ಫುಲ್ ಸ್ಟಾಪ್ ಬೀಳ್ಬೇಕು ಇದಕ್ಕೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸಿ ಉತ್ತಮವಾದ ಬ್ಯೂಟಿ ಆಫ್ ಇಂಡಿಯನ್ ಡೆಮೋಕ್ರಸಿ ನಾವು ಈ ಅಸೆಂಬ್ಲಿಯಲ್ಲಿ ತೋರಿಸಬೇಕು. ತಾವೆಲ್ಲರೂ ಕೂಡ ಬಹುಶಃ ಇವತ್ತು ಆಸನ ಸ್ವೀಕಾರ ನಮಗೆಲ್ಲ ಸಹಕಾರ ಕೊಡಬೇಕು,
ಅಲ್ಲ ಅಧ್ಯಕ್ಷರೇ,
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಈಗ ಮುಖ್ಯಮಂತ್ರಿಗಳು ಉತ್ತರ ಕೊಡುವಂತ
ಉತ್ತರ ಕೊಡ್ಲಿಕ್ಕೆ ಅವಕಾಶ ಕೊಡಿ ಹೇಳಿ ಬಯಸ್ತೇನೆ.
ಪ್ಲಕಾರ್ಡ್ ಎಲ್ಲ ನಿಮ್ಮ ನಾಯಕರೇ ತೋರಿಸಿದ್ದಾರೆ ಎಲ್ಲ.
ಸಂದರ್ಭದಲ್ಲಿ ಎಲ್ಲೋ ಒಂಥರ ಮರೆಮಾಚಿ
ಆಯ್ತು,
ನಿನ್ನೆ ಇಲ್ಲಿ ನಮ್ಮ ಆಡಳಿತ ಪಕ್ಷದವರೆಲ್ಲರೂ ತೋರಿಸಿದ್ದಾರೆ.
ಇವತ್ತು ಜನಪ್ರತಿನಿಧಿಗಳನ್ನ ಬಿಟ್ಟು ಅವ್ರು ಇವತ್ತು ಉತ್ತರ
ನಾನು ಹೇಳ್ತೀನಿ
ನನಗೆ ನೀವೇನ್ ಹೇಳಿದ್ರಿ?
ಕೊಡ್ತಕ್ಕಂಥ ಕೆಲಸ ಅವ್ರನ್ನ ಇದನ್ನ
ನಿಮ್ ಚೇಂಬರ್ ಅಲ್ಲಿ ಬಂದಾಗ ಆತರ ಯಾವ್ದು ಮಾಡಿಲ್ಲ ಅಂದ್ರೆ ಮಾಡ್ಲಿಕ್ಕೆ ಕೊಡಿ.
ಸ್ವಾಮಿ, ನೀವು ತೋರ್ಸಿದ್ರಿ, ನಾವು ತೋರ್ಸಿದೀವಿ ಅಷ್ಟೇ.
ಅಲ್ಲೇ ತೋರಿಸ್ತಾ ಇದಾರಲ್ಲ ಪ್ಲಕಾರ್ಡ್,
ಮಾತಾಡಿ.
ಹಾಗಾಗಿ
ಆಯ್ತು, ಅವ್ರು ಚರ್ಚೆ ಮಾಡಿ ಕೂತ್ಕೊಳ್ಳಿ.
ಅದೇ ಅಧ್ಯಕ್ಷ,
ಅದ್ರಲ್ಲಿ ಏನಾಯ್ತು ಈಗ?
ಅಲ್ಲೇ ತೋರಿಸಿದಾರಲ್ಲ ಪ್ಲಕಾರ್ಡು.
ದಯಮಾಡಿ
ಇವತ್ತು ಕರ್ನಾಟಕ
ಹಾ,
ದಯಮಾಡಿ
ರಾಜ್ಯದ
ಪೊನ್ನಣ್ಣ ವೇಟ್
ಅಧಿಕಾರಿಗಳನ್ನೇ ಇದರಲ್ಲಿ ಇಕ್ಕಟ್ಟಿಗೆ ಸಿಕ್ಸ್ತಕ್ಕಂಥದ್ದು ಜನಪ್ರತಿನಿಧಿ.
ಕರ್ನಾಟಕ ಒಂದ್ ನಿಮಿಷ
ವಸಂತ, ನಾನು
ಈ ರೀತಿ ಗದ್ದಲ
ಅವರು ಪ್ರದರ್ಶನ
ನಾನು
ಮಾಡ್ಕೊಂಡು
ಮಾಡಿದಾರಲ್ಲ.
ನಿನ್ನೆ ಅದಕ್ಕೆ
ಸದನ ನಡೆಸಿದ್ರೆ ಪ್ರಯೋಜನ ಆಗೋದಿಲ್ಲ. ಜನ ನೋಡ್ತಾ ಇದ್ದಾರೆ.
ಹಾ, ಮಾಡಿ ಫಸ್ಟ್
ನೀವು ಕೂತ್ಕೊಳ್ಳಿ ಅವರಲ್ಲಿ,
ಅಲ್ಲ ಸ್ವಾಮಿ, ಅವ್ರು ತೋರ್ಸಿದ್ಕೆ ನಾವು ತೋರ್ಸಿದೀವಿ,
ಆಡಳಿತ ಪಕ್ಷದವ್ರನ್ನ ಒಂದ್ ನಾಲ್ಕು ಜನ ಸಸ್ಪೆಂಡ್ ಮಾಡಿ.
ನೀವು ಕೂತ್ಕೊಳ್ಳಿ ಅಲ್ಲ ಅಂತ ನೀವು ಮಾತಾಡ್, ನಾನು ಹೇಳ್ತೇನೆ.
ಅವ್ರು ತೋರ್ಸಿದ್ರೆ ನಾವ್ಯಾಕೆ ತೋರ್ಸೋಣ?
ಬಹಳ ಮುಖ್ಯವಾದಂತಹ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ, ದಯವಿಟ್ಟು ಕೇಳಿ. ಬಹಳ ಮುಖ್ಯವಾದಂತಹ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ,
ಅಧ್ಯಕ್ಷರೇ,
ಈಗ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಇಲ್ಲಿ ಆಯ್ತು, ಅಲ್ಲಿ ಕೂತ್ಕೊಳ್ಳಿ.
ಒಂದು ನಿಮಿಷ ಕೊಡ್ಬೇಕು, ಚರ್ಚೆ ಕೊಡಿ.
ಈಗ
ಇವತ್ತು ಸದನವನ್ನ ಈ ಒಂದು ರೀತಿಯಾದಂತಹ ಪರಿಸ್ಥಿತಿಯ ನಿರ್ಮಾಣ ಆಗಿದೆ ಕರ್ನಾಟಕ ರಾಜ್ಯದಲ್ಲಿ.
ನಿನ್ನೆ
ಮಾನ್ಯ ಅಧ್ಯಕ್ಷರೇ, ದಯವಿಟ್ಟು ಒಂದ್ ನಿಮಿಷ ಕೇಳಬೇಕು, ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಒಂದು ನಿಮಿಷ ಆಯ್ತು, ಅಲ್ಲಿ ಕೂತ್ಕೊಳ್ಳಿ, ನಾನು ಹೇಳ್ತೇನೆ.
ಕಳ್ಳರು,
ಕೂತ್ಕೊಳ್ಳಿ ಇವ್ರೆ.
ಅಧ್ಯಕ್ಷರೇ, ಕರ್ನಾಟಕ ರಾಜ್ಯಾದ್ಯಂತ ಇವತ್ತು
ಆ ತರ
ಪ್ರವಾಹಕ್ಕೊಳಗಾಗಿದೆ. ಮಲೆನಾಡು ಪ್ರದೇಶದಲ್ಲಿ ಇವತ್ತು ಭೂಕುಸಿತ ಆಗ್ತಾ ಇದೆ.
ನನ್ನ ಕೂಗ್ರಿ, ನನ್ನ ಸಿ ಎಲ್ ಪಿ ಅಲ್ಲಿ ಹೇಳಿದಾರೆ ಎಲ್ಲ ಕೂಗಿ.
ಆಯ್ತು, ಅಲ್ಲಿ ಕೂತ್ಕೊಳ್ಳಿ ಅವ್ರೆ, ನೀವು ಕೂತ್ಕೊಳ್ಳಿ ಅಲ್ಲಿ.
ಹಾ, ಮುಖ್ಯಮಂತ್ರಿಗಳು ಹೇಳಿದಾರಲ್ಲ ಕೂಗಿ
ಆಯ್ತು, ಕೂತ್ಕೊಳ್ಳಿ ನೀವು
ಒಂದು ಅಡ್ಜಸ್ಟ್ಮೆಂಟ್ ಮೋಷನ್ ಮೂವ್ ಮಾಡಿದೀನಿ,
ಅಲ್ಲಿ ಕೂತ್ಕೊಳ್ಳಿ.
ಕೂಗಿ ಕೂಗಿ. ಸಿ ಎಲ್ ಪಿ ಅಲ್ಲಿ ಹೇಳಿದಾರೆ ಕೂಗಿ, ಯಾರು ಗಲಾಟೆ ಮಾಡಲ್ಲ ಅಂತ.
ಈಗ ಒಂದು ನಿಮಿಷ, ಒಂದು ನಿಮಿಷ ಆಯ್ತು, ಒಂದು ನಿಮಿಷ ಕೂತ್ಕೊಳ್ಳಿ,
ಹಾ, ಗಲಾಟೆ ಮಾಡು ಅಂತ ಹೇಳಿದಾರೆ, ಮಾಡಿ ಬರ್ರಿ. ಹೋದಪ್ಪ, ಏ
ಕೂರ್ಬೇಕು. ಅಮ್ಮವ್ರು ಕೂತ್ರೆ
ಗುರು ಹೋದಪ್ಪ.
ಒಂದು ನಿಮಿಷ
ಸರ್ಕಾರಕ್ಕೆ ವಾಲ್ಮೀಕಿ ಹಗರಣದಲ್ಲಿ ದುಡ್ಡು ಒಡೆದ ಕಾಂಗ್ರೆಸ್ ಸರ್ಕಾರಕ್ಕೆ
ಆಯ್ತು, ಕೂತ್ಕೊಳ್ಳಿ ಅವ್ರೆ. ನೀವು ಅವರಲ್ಲಿ ಪ್ರತಿಭಟನೆ ಮಾಡ್ತಾರೆ, ನೀವಲ್ಲಿ ಯಾಕೆ ಎದ್ದು ನಿಲ್ತೀರಿ?
ಆಡು ಆಡು.
ಒಂದು ನಿಮಿಷ ಆಯ್ತು, ಮಾತು ಯಾರು ಮಾತು ಅರ್ಥ ಆಗುದಿಲ್ಲ.
ಏ ಕಮಲ್.
ನೀವು ಯಾವ ಏನ್ ಮಾತಾಡ್ದ ಅರ್ಥ ಆಗುದಿಲ್ಲ. ಏನ್ ಮಾತು ಅರ್ಥ ಆಗ್ಬೇಕಲ್ಲ, ಏನದು ಅರ್ಥ ಆಗ್ಬೇಕಲ್ಲ, ಏನು ಅರ್ಥನೇ ಆಗುದಿಲ್ಲ ನೀವು ಮಾತಾಡುದು. ಕೂತ್ಕೊಳ್ಳಿ. ಏನಿದೆ ನಿಮ್ಮ ಪ್ರಶ್ನೆ ಇದೆ ಇಲ್ಲಿ ಇದ್ದ ಬ್ರಿಟಿಷ್ ಏ ಪ್ರದೀಪ್, ನಿಮ್ಮ ಸೀಟಿಗೆ ಹೋಗಿ ಅಲ್ಲಿ ಏನ್ ಮಾಡ್ತಿದ್ರಿ ನೀವು? ನಾ ಹೇಳ್ದೆ ಕೇಳಿ, ಏನಿದೆ ಏನು ಧಿಕ್ಕಾರ ಮುರ್ದಾಬಾದ್ ಅಲ್ಲಿ ಕೂತ್ಕೊಂಡು. ಆಯ್ತು, ಆಯ್ತು, ಕೂತ್ಕೊಳ್ಳಿ.
ಹಾ,
ಈಗ ಪ್ರತಿಪಕ್ಷದ ಕೆಲಸವನ್ನು ನೀವು ಮಾಡ್ತಿದ್ದೀರಿ, ಅಲ್ಲಿ ಅಡ್ಡಿಪಡಿ ನೀವ್ಯಾಕೆ ಅಡ್ಡಿಪಡಿಸ್ತೀರಿ?
ಗ್ರಾಂಟ್ ಬರಲ್ಲ ನಿಮ್ಗೆ
ಈಗ ನೀವ್ಯಾಕೆ ಈ ಕಳಪ ನಡೆಸಲಿಕ್ಕೆ ನಿಮ್ಮ ಅಡ್ಡಿಪಡಿಸುದು ಯಾಕೆ?
ಅಧ್ಯಕ್ಷರೇ. ಅವರು
ಒಬ್ಬೊಬ್ಬರು ಮಾತಾಡಿ, ಏನಿದೆ ಏನ್ ಅರ್ಥ ಆಗುದಿಲ್ಲ, ಏನ್ ಮಾತಾಡ್ತೀರ ಅಂತ ಹೇಳಿ. ನೀವೇನ್ ಮಾತಾಡ್ತೀರಿ ಯಾರಿಗ ಅರ್ಥ ಆಗುದಿಲ್ಲ.
ಅವರು ಕಾಂಗ್ರೆಸ್ಸಿನ ಎಲ್ಲಾ ಸದಸ್ಯರು ವಾಲ್ಮೀಕಿ ನಿಗರಣದಲ್ಲಿ ಹಗರಣ ಆಗಿದೆ ಅಂತ ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ. ಅವರು ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ. ಹೌದು, ವಿರೋಧ ಪಕ್ಷ ಹೇಳಿರೋದು ಸತ್ಯ ಇದೆ, ಲೂಟಿ ಆಗಿದೆ, ನಮ್ಮದು ಬೆಂಬಲ ಇದೆ ಅಂತೇಳಿ ರೂಲಿಂಗ್ ಪಾರ್ಟಿಯವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವು welcome ಮಾಡ್ತೀರಿ, ಕೂಗಿ.
ಅವ್ರು ಹೇಳಿ.